ಚಿನ್ನಮ್ಮ, ಒಂದು ಕೇಳ್ತೀನಿ, ಇಲ್ಲ ಅನ್ಬೇಡ.
ಹೇಳು.
ಅದು ಏನಪ್ಪ ಅಂದರೆ, ನನಗೆ ನಿನ್ನ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು, ಜಿಮೇಲ್ ID ಎಲ್ಲ ನನಗೆ ಪಾಸ್ವರ್ಡ್ ಬೇಕಾಯಿತು, ಕೊಡ್ತೀಯಾ?
ಅಷ್ಟೇ ತಾನೇ, ಕಳಿಸ್ತೀನಿ ನೋಡು.
ಈಗ ನನಗೆ ನಿನ್ನನ್ನು ಬಿಟ್ಟೋಗಲ್ಲ ಅಂತ ನೆಮ್ಮದಿ ಆಯಿತು.
ಅಲ್ಲ, ಬರೀ ಪಾಸ್ವರ್ಡ್ ಕೊಟ್ಟಿದ್ದಕ್ಕೆ ನಾನು ನಿನ್ನ ಬಿಟ್ಟೋಗಲ್ಲ ಅಂತ ಹೆಂಗೋ ಅಂದ್ಕೊಂಡೆ. ನಿನ್ನನ್ನು ನಾನು ನಿಜವಾಗ್ಲೂ ಪ್ರೀತಿ ಮಾಡಿದ್ದೀನಿ. ನಿನ್ನನ್ನು ಬಿಟ್ಟು ಹೋಗೋ ಹಾಗಿದ್ರೆ ಯಾವತ್ತೂ ಬಿಟ್ಟು ಹೋಗ್ತಾ ಇದ್ದೆ. ಕೊನೆವರೆಗೂ ಜೊತೆಯಾಗಿ ಜೀವನ ಮಾಡ್ತೀನಿ.
ಸಾರಿ ಕಣೋ.
ತಪ್ಪು ಮಾಡಬೇಕು ಅಂದ್ಕೊಂಡವರು ಹೇಗೆ ಬೇಕಾದರೂ ತಪ್ಪು ಮಾಡ್ತಾರೆ, ತಿಳ್ಕೊ.
ಮಳೆ ನಿಂತು ಹೋದ ಮೇಲೆ ಹನಿಯೊಂದು ಮೂಡಿದೆ, ಮಾತೆಲ್ಲ ಮುಗಿದ ಮೇಲೆ ದನಿಯೊಂದು ಕಾಡಿದೆ.